ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ಹಬ್ಬ ಮುಗಿಸ್ಕೊಂಡು ಮಾವ ಊರಿಗೆ ಹೋಗೋದಿದೆ. ಏನು ಅಂತ ಆಮೇಲೆ ಹೇಳ್ತೀನಿ. ಬನ್ನಿ, ಇವಾಗೆಲ್ಲ ಆಚೆ ಎಲ್ಲ ರಂಗೋಲಿ ಎಲ್ಲ ಹಾಕಿದ್ದಾರೆ. ನಮ್ಮ ಅಕ್ಕ ಮತ್ತು ನಮ್ಮ ಮಮ್ಮಿ ಇಬ್ಬರು ಸೇರಿ ಹಾಕಿದ್ದಾರೆ. ನಾನಂತೂ ಹಾಕಿಲ್ಲ. ಸೊ ನಾನು ಎದ್ದಿದ್ದು ಕೂಡ ಲೇಟ್ ಆಗಿಬಿಟ್ಟಿತ್ತು ಇವತ್ತು. ಅದಕ್ಕೆ ಅಮ್ಮನೂ ಮತ್ತು ಅಕ್ಕನೂ ಇಬ್ಬರು ರಂಗೋಲಿ ಎಲ್ಲ ಹಾಕಿದ್ದಾರೆ. ಬನ್ನಿ, ನೋಡ್ಕೊಂಬರೋಣ. ನೋಡಿ, ಇಲ್ಲಿಂದ ಸ್ಟಾರ್ಟ್. ಇಲ್ಲೆಲ್ಲ ಬಾತುಕೋಳಿದೆ ನೋಡಿ. ನೋಡಿ, ಮಮ್ಮಿನೂ ಮತ್ತೆ
ರಂಗೋ ರಂಗು ಹಳ್ಳಿ ರಂಗೋಲಿ.
ಮಮ್ಮಿನೂ ಮತ್ತೆ ಅಕ್ಕ ಇಬ್ಬರು ಹಾಕಿರೋದು. ಆಯ್ತು, ನಿಮ್ದು ಆಯ್ತಾ? ಆ ಏನು ಫೋಟೋ ಅಲ್ಲ, ವಿಡಿಯೋ ಮಾಡ್ಕೊತಾ ಇದ್ದೀನಿ. ಇದು ನಮ್ಮ ಪಕ್ಕದ ಮನೆ ಆಂಟಿ ಹಾಕಿರೋದು ನೋಡಿ. ರಂಗೋಲಿ ಹೊಸ್ಲತ್ರ ಹಾಕಿದ್ದಾರೆ ನೋಡಿ. ಮನಿ ಪ್ಲ್ಯಾಂಟ್ ನನ್ನ ಫೇವ್ರೇಟ್, ಅದಕ್ಕೆ ನಾನೇ ಬೆಳೆಸಿರೋದು. ಇಷ್ಟಿದ್ದಾಗ ತಂದೆ, ಇಷ್ಟೇ ಎಷ್ಟಿತ್ತು, ಅವಾಗ ಇಷ್ಟಿತ್ತು, ಇವಾಗ ನೋಡಿ ಎಷ್ಟಾಗಿದೆ. ಬೆಳೀಲಿ ಬೆಳೀಲಿ ಚೆನ್ನಾಗಿ. ನಮ್ಮ ಚೆರುನ್ ತೋರಿಸ್ತೀನಿ ಇದು ನಿಮಗೆ. ಚೆರು, ಇವಳು ನನ್ನ ಕ್ಯೂಟ್ ಮುದ್ದು ಬಂಗಾರಿ. ನನ್ನ ಚೆರು ಕಾರ್ ಕಡೆ ಹೋಗಿ ಮಲ್ಕೊಂಡ್ಬಿಟ್ಟಿದ್ದಾಳೆ. ಅವ್ರ ಅಮ್ಮನೂ ಫುಲ್ ಮಲ್ಕೊಂಡ್ಬಿಟ್ಟಿದ್ದಾಳೆ. ಬ್ರೋಣ, ಬ್ರೋಣ, ಎದ್ದೋಳೆ. ಇವ್ರಿಗೆ ಯಾರಿಗೂ ಸ್ನಾನ ಮಾಡಿಸಿಲ್ಲ. ಹೊಸ ವರ್ಷಕ್ಕೆ ಮಾಡಿಸಿದ್ದೆ, ಇವಾಗ ಮಾಡಿಸಿಲ್ಲ. ಇವತ್ತು ನಾವು ಊರಿಗೆ ಹೋಗೋದಿದೆಯಲ್ಲ, ಅದಕ್ಕೆ ಇವಾಗ ಮಾಡಿಸಿಲ್ಲ. ಇವಳು ನಮ್ಮ ಭ್ರೂಣ ನೋಡಿ, ಮಾತಾಡ್ಸ್ರಿ. ಅವಳು ಯಾವಾಗ ನಾಲ್ಕೆ ಆಚೆ ಇಟ್ಕೊಂಡೇ ಮಲ್ಕೊತಾಳೆ. ಎಲ್ಲ ರಂಗೋಲಿ ಹಾಕಿದ್ದಕ್ಕೆ ಎಲ್ಲ ಇಲ್ಲಿ ಒಳಗಡೆ ಹಾಕ್ಬಿಟ್ಟಿದ್ದೀವಿ. ಇವಾಗ ಪೂಜೆ ಮಾಡ್ಕೊತಾ ಇದ್ದಾರೆ ನೋಡಿ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಪ್ರಸಾದ ತಿಂತಾ ಇದ್ದೀನಿ ನೋಡಿ. ಇದೆಲ್ಲ ಇಲ್ಲ ಅಂದರೆ ಹಬ್ಬ ಹೆಂಗೆ ಕಂಪ್ಲೀಟ್ ಆಗುತ್ತೆ ಅಲ್ವಾ? ಅಯ್ಯೋ, ಕಬ್ಬೆ ಇಟ್ಕೊಂಡಿಲ್ಲ. ಎಲ್ಲ ಇಟ್ಟಿದ್ದೀನಿ, ಕಬ್ಬಿಟ್ಟಿಲ್ಲ. ಅಯ್ಯೋ, ಮರ್ತೋಗ್ಬಿಟ್ಟಿದ್ದೀನಿ. ಬೆಲ್ಲ ಛೇ, ಹಬ್ಬದ ದಿವಸ. ಹಾಂ, ಎಲ್ಲೂ ಬೆಲ್ಲ ತಿಂದು ಒಳ್ಳೇದು ಮಾತಾಡಿ. ಪೊಂಗಲ್ಲು, ಪಂಚಾಮೃತ, ಅವಲಕ್ಕಿ ಪ್ರಸಾದ, ಅವರೆಕಾಯಿ, ಕಡಲೆಕಾಯಿ, ಗೆಣಸು, ಎಳ್ಳು ಬೆಲ್ಲ. ನೋಡಿದ್ರಾ? ಇದೆಲ್ಲ ತಿನ್ನಿ, ಒಳ್ಳೇದು ಮಾತಾಡಿ. ನಿಮ್ಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ.
ನಾವ್ ಇವಾಗ ಆಲ್ರೆಡಿ ಊರ ಹತ್ತತ್ರ ಬಂದಿದೀವಿ. ಏನಕ್ಕೆ ಊರಿಗೆ ಹೋಗ್ತಾ ಇರೋದು ಅಂತಂದ್ರೆ, ನಾವು ನಮ್ಮ ಮಾವನ ಮಗ ಮಾಲೆ ಹಾಕಿದ್ದಾರೆ, ಅದಕ್ಕೋಸ್ಕರ ಹೋಗ್ತಾ ಇದೀವಿ. ಅವ್ರೇನೋ ಕಾಯಿ ಕಟ್ಟಕ್ಕೆ ಆಲ್ರೆಡಿ ಕೂಡ್ಸಿದಾರಂತೆ. ನಾವಿನ್ನ ಹೋಗ್ತಾನೆ ಇದೀವಿ. ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ. ನೋಡ್ಬೇಕು ಎಷ್ಟು ಹೊತ್ತಾಗುತ್ತೆ ಹೋಗೋಕೆ ಅಂತ. ನಮ್ಮ ಮಮ್ಮಿಯಿಂದಾನೇ ನಾವು ಬೇಗ ಹೋಗ್ತಿರೋದಲ್ಲಮ್ಮ? ನಮ್ಮ ಮಮ್ಮಿಯಿಂದಾನೇ ನಾವು ಎಷ್ಟು ಬೇಗ ಹೋಗ್ತಿರೋದು. ಯಾರು ಬೇಕನ್ನ ಕೇಳ್ಬೋದು. ಯಾರಿಂದ ಬೇಗ ಹೋಗ್ತಿರೋದು ನಾವು?
ಕಾರಿಂದ, ಕಾರಿಂದ.
ಯಾರಿಂದ ಅಲ್ಲಲ್ಲಿ, ಮಮ್ಮಿಯಿಂದ ತಾನೇ ಹೋಗ್ತಿರೋದು ಬೇಗ. ತುಂಬಾ ಲೇಟ್ ಆಗ್ಬಿಟ್ಟಿದೆ, ಹೋಗ್ತಾ ಇದೀವಿ. ಇನ್ನ ಹತ್ರ ಬಂದಿದೀವಿ. ಆದ್ರೆ ಈಗ ನಮ್ಮ ಕಾರು ಸ್ಟಾರ್ಟ್ ಆಗ್ತಾ ಇಲ್ಲ. ಇವಾಗ ಅಲ್ಲಿಂದ ಬೇಗ ಬಂದಿದ್ದಕ್ಕೆ ಸ್ಟಾರ್ಟ್ ಆಗ್ತಾ ಇಲ್ಲ ಅಲ್ಲೇನಾ?
ಬೇಗ ಬಂದಿರೋದಕ್ಕಲ್ಲ.
ಮತ್ತೆ?
ಕಾರ್ಗೆ ಪ್ರಾಬ್ಲಮ್ ಆಗೈತೆ.
<laughs> ಏನ್ ಪ್ರಾಬ್ಲಮ್ ಆಗಿದೆ?
ಇನ್ನ ಏನ್ ಪ್ರಾಬ್ಲಮ್ ಅಂತ ಚೆಕ್ ಮಾಡ್ತಾ ಇಂಜಿನಿಯರ್ ಆಗಿದೆ.
ಇವ್ನು ಚೆಕ್ ಮಾಡ್ತಾ ಇದ್ದಾನೆ ಇವಾಗ. ನಮ್ಮ ಅತ್ತಿಗೆ ಪಾಪು, ನನ್ ಬಬ್ಲಿ, ನನ್ ಮುದ್ದು ಬಬ್ಲಿ ಇವನು, ನನ್ ಮುದ್ದು ನನ್ ಮುಡ್ಸ್ಕೊಂತಾನಿಲ್ಲ. ಅವ್ನ್ ಗಿರಿಟೆಟ್ ನೋಡಿ ಹಿಂಗಾಗ್ತಾನೆ.
ಅಲ್ಲಿ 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 ಅಲ್ಲಿ.
ಯೋಗ, ನಾನು ನಿನ್ ಮುಟ್ಟಲ್ಲ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದಗಳು ತಿಂತಾ ಇದ್ದೀವಿ ನೋಡಿ. ಇವಾಗ ಹಂಗೆ ನಮ್ಮ ಮಾವನ್ ಮನೆ ಹತ್ರ ಹೋಗ್ಬೇಕು ಇವಾಗ. ನಮ್ಮ ಸ್ವಾಮಿಗಳೆಲ್ಲ ಕಾಣಿಸ್ತಾನೆ. ಸ್ವಾಮಿಗಳು.
ಹಾ, ಎತ್ಕೊಂಡೋಗು.
ನಮ್ಮ ನವೀನ್ ಸ್ವಾಮಿಗಳು ಏನ್ ತರ್ತೀರ ಅಲ್ಲಿಂದ?
ಪ್ರಸಾದ ತತ್ತೀವಿ, ಇನ್ನೇನ್ ತತ್ತೀವಿ?
ಪ್ರಸಾದ ಬಿಟ್ಟು ನನಗೆ ಅಂತ ಏನಾದ್ರು ತಗೊಂಡ್ ಬನ್ನಿ ಸ್ವಾಮಿ.
ಕೊಬ್ಬರಿ ಎಣ್ಣೆ.
ಹಾ.
ಹ್ಮ್ ಹ್ಮ್ ನೀವೇ ಸಾಕ್ಷಿ, ಅವ್ನು ತಗೊಂಡ್ ಬರ್ತಾನಂತೆ. ಅಕ್ಕ, ನಾನ್ ಬಂಗಾರಿನ ತೋರಿಸ್ತೀನಿ. ನಾನ್ ಬಂಗಾರ ರಸಗುಲ್ಲ ಅಲ್ಲಮ್ಮ? ನೀ ನನ್ನ ಪ್ರಾಣ ಅನ್ನು, ನೀ ನನ್ನ ಜೀವ. ನನ್ ಬಂಗಾರಿ ಇವಳು. ಇವಾಗ ಊಟ ಬರ್ಸ್ಬೇಕು. ಇವಾಗ ತಗೊಂಡೋಗ್ತೈತೆ ಅಕ್ಕ. ಇವಳೇನ್ ಬೇಬು, ಮನೆ ಹತ್ರ ಹೋಗೋಣ ಅಂತಾಳೆ, ಯಾವ್ದಾಗ ಬರ್ಸೋಣ ಅಂತಾಳೆ.
ಬಾ, ತಿಂತಾವ್ರಲ್ಲ ಎಲ್ಲಾರು ಇಕ್ಕವ್ರು, ನಮ್ದೇ ಮಾತ್ರ ಲೇಟು.
ತಿಂತಾ ಇದ್ದಾರೆ, ಬಡಿಸ್ಬೇಕು ಇವಾಗ. ಇವಾಗ ಅವ್ರು ಊಟ ಮಾಡ್ತಾ ಇದ್ದಾರೆ. ಅದನ್ನ ಹೆಂಗ ಗೂಬೆ ನೋಡಿ ಅಲ್ಲಿ ಹೆಂಗಿದೆ ಮರದ ಮೇಲೆ ಕುತ್ಕೊಂಡು. ಇಷ್ಟೊತ್ತು ಕಾಣಿಸ್ತ ಈ ಕಡೆ ತಿರ್ಕೊಂಡಿತ್ತು, ಇವಾಗ ತಿರ್ಕೊಂಡೇ ಇಲ್ಲ. ಗೂಬೆ ಎಲ್ಲ ನೋಡ್ತಾ ಇದ್ದಾರೆ ಪ್ರೇಕ್ಷಕರು. ಹೋ ಹೋ, ಇಲ್ಲೊಂದು ಅದ್ಭುತಗಳು. ಅಯ್ಯೋ, ನನ್ ಕಾಣಿಸಲ್ಲ. ಪ್ರಣೀತಾ, ಇಟ್ಕೋ.
ನಾವು ನಡ್ಕೊಂಡ್ ಬರ್ತಾ ಇದೀವಿ ಇವ್ರ ಕಾರ. ಮಮ್ದಾಕ ಇವ್ರು ನೀವೆಲ್ಲ ಕಾರಾಗ ಬರೋರಮ್ಮ, ನಾವು ನಡ್ಕೊಂಡ್ ಬರೋರು. ನೋಡ್ತಾರಂತೆ.
ನಡ್ಕೊಂಡು ಬರ್ಬೇಡ, ಅಲ್ಲಿ ಫ್ಲೈಟ್ ಐತೆ.
ಫ್ಲೈಟ್ ಬೇಡ ಬಾವ.
ಏರ್ಪೋರ್ಟ್, ಸೀದಾ ಏರ್ಪೋರ್ಟ್ಗೆ ಹೋಗಿ ಬಿಡು. ದೇವನಹಳ್ಳಿಗ ಅಲ್ಲೇ ಹತ್ ಬಿಡು ಫ್ಲೈಟ್.
ನಾನು ಹತ್ತಲ್ಲ ಫ್ಲೈಟ್ಗೆ. ಇವಾಗ ಅವರೆಲ್ಲ ಕಾರ ಬರ್ತಾರೆ, ನಾವು ನಡ್ಕೊಂಡ್ ಹೋಗ್ತೀವಿ. ನೋಡ್ರಿ ಅವಣ ಮಾಮ, ನನ್ನ ಫೋನು ನಮ್ಮ ಮಾಮನ ಹತ್ರನೇ ಐತೆ ನನ್ನ ಫೋನು. ಬಂಗಾರಿ ನೋಡಿ, ಏ ರಚ್ಚು, ನಾನು ನೋಡು, ನಾನು ನೋಡಲ್ಲ, ನನ್ನ ವ್ಲಾಗ್ ನೋಡಲ್ಲ ನೀನು.
ಅಲ್ಲ, ಅದು ನೋಡು.
ಅವಳು ನಾನು ಇಷ್ಟಪಡ್ತಾ ಇಲ್ಲ. ಆ ಏಟು ಲಸಿಯ ಕರ್ಕೊಂಡು ಹೋಗ್ತೀವಿ ನಾವು ಇವಾಗ. ಕಾರಿದೆ, ಕಾರಾಗ ಯಾರು ಬರ್ತಾರೆ? ಇಲ್ಲ, ಹತ್ರನೇ ಮನೆ.
ಚಾರ್ಜಿಂಗೇ ಇಲ್ಲ.
ಅದಕ್ಕೆ ಇವಾಗ ನಾವು ನಡ್ಕೊಂಡು ಹೋಗೋದು. ಬೇರೆ ಐಸ್ ಕ್ರೀಮ್ ತಿಂತಾಳೆ.
ನಿಮ್ಮ ಅಪ್ಪನ ಬೈಯಲ್ವ ಇವಾಗ?
ಒಂದು ಡೈಲಾಗ್ ಹಾಕವಳೆ, ನೆಗಡಿ ಬರುತ್ತೆ ಹೋಗುತ್ತೆ ಅಂತೆ.
ಹೇಳ್ ಮಗ ಇನ್ನೊಂದ್ಸಲ.
ನೆಗಡಿ ಬರುತ್ತೆ ಹೋಗುತ್ತೆ.
ಬರುತ್ತೆ.
ನಿಮ್ಮ ಅಪ್ಪನ ಬೈದ್ರೆ?
ನಿಮ್ಮ ಅಪ್ಪನ ಬೈದ್ರೆ ಏನು ಮಾಡ್ತೀವಿ?
ನಿಮ್ಮ ಅಪ್ಪನ ಬೇರೆ ನಿಂಗೆ ಆಗ್ತದೆ.
ನಮ್ಮಪ್ಪನಲ್ಲ, ನಿಮ್ಮಪ್ಪನ ಬೈದ್ರೆ ಇವಾಗ ಐಸ್ ಕ್ರೀಮ್ ತಿಂತಾ ಇದೆಯಲ್ಲ. ಎತ್ತಾನ ಬಾ ಬೆಂಡು, ನಿನ್ ಗಾಳಿಪಟ ಕೊಡ್ಸಿಲ್ಲ ತಾನೇ ನಿಂಗ? ಹಾ, ನಿಮ್ಮ ಅಪ್ಪನಲ್ಲಿ ಆಡ್ತಾನೆ ಬಾ ನೀನು.
ಐಸ್ ಕ್ರೀಮ್ ತಗೊಂಡು ನೆಗಡಿ ಬರುತ್ತೆ ಹೋಗುತ್ತೆ, ಅದಕ್ಕೆಲ್ಲ ತಲೆ ಕೆಸ್ಕೊಂಡ್ರೆ ಆಗುತ್ತಾ ಅಂತ ಅಂದ್ಬಿಟ್ಟು ನಮ್ಮ ಅಕ್ಕಂಗೆ ಹೇಳವಳೆ. ಅಯ್ಯೋ, ಬಂದ್ರಿ ನಾವು ಮನೆ ಹತ್ರ ಇವಾಗ.
ಇನ್ನು ಬಂದೆ.
ಬನ್ನಿ, ನಮ್ಮ ಮಾವರೆಲ್ಲ ಪೂಜೆ ಮಾಡಿದಾರೆ ಹಸುಗಳಿಗೆ, ತೋರಿಸ್ತೀನಿ.
ಯಾರು ತೋರ್ಸು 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 ಅಂದಂಗಿರ್ಬೇಕು.
ಛೀ
ಆವಾಗ ಒಂದ್ಸರಿ ಎಂಟ್ರಿ ಕೊಟ್ರೆ ಒಂದ್ಸರಿ ಕಣ್ಣು ತೋರ್ಸೋದು, ಹಂಗೆ ಸ್ವಲ್ಪ ಸ್ವಲ್ಪ ತೋರ್ಸ್ಕೊಂಡ್ ಬರ್ತಾ ಇದ್ರೆ
ಆ ಲೇ ಇವಾಗ
ಸ್ವಲ್ಪ ಸ್ವಲ್ಪ ತೋರ್ಸ್ಬೇಕು.
ನೋಡಿ,
ಮತ್ತೆ ಫೋನ್ ಮಾಡ್ದೆ ಬಂದು ಫೋನ್ ಎತ್ತಕ್ಕಾಗಿಲ್ಲ ನೀನು.
ಫೋನ್ ಬಂದಿಲ್ಲ ಮನೆ ನನಗೆ. ನಂಗೆ ಬೆಳಗ್ಗೆಯಿಂದ ಯಾವ ಫೋನ್ಗಳು ಬರ್ತಾ ಇಲ್ಲ.
ನಾನು ಈ ನಂಬರ್ ಫೋನ್ ಮಾಡಿದ್ದು, ಮನು ನಂಬರ್ಗೆ ಫೋನ್ ಮಾಡಿಲ್ಲ.
ಏಯ್ ಬಂದಿಲ್ಲ ಲೇ.
ಹೇಗೆ?
ನೋಡಿ, ಹಸುಗಳು ಎಲ್ಲ ಪೂಜೆ ಮಾಡಿದ್ದಾರೆ. ಏ ಇದ್ರಕ್ಕೆ ಯಾಕೆ ಪೂಜೆ ಮಾಡಿಲ್ಲ?
ಅದು ಗಂಡು, ಅದಕ್ಕೆ ನೋಡಲ್ಲ, ಹೆಣ್ಣಕ್ಕೆ ಮಾತ್ರ ನೋಡಲ್ಲ.
ಏ ಬುಷಿ, ಅಯ್ಯೋ ಯಾಕ ನಮ್ಮ ಮಾವರೆಲ್ಲ ಪೂಜೆ ಮಾಡೋರೆ. ಕಾರ್ ಅಡ್ಡ ಹಾಕ್ಬಿಟ್ಟಿದ್ದಾನೆ, ಇಲ್ಲ ಅಂದಿದ್ರೆ ನೋಡ್ಬೋದಾಗಿತ್ತು.
ಮಾಡಿದ್ದೀನಿ ನೋಡು, ರೀಲ್ ಅಪ್ಲೋಡ್ ಮಾಡಿದ್ದೀನಿ.
ಹಾ ನೋಡ್ತೀನಿ ಬಿಡು.
ಮಕ್ಕಳು ದೇವನೇನವರು ಅದಾಗ ಮಸಾಲೆ
ಅವ್ನು ರೀಲ್ ಅಪ್ಲೋಡ್ ಮಾಡಿದಾನಂತೆ, ನೋಡ್ಬಿಡಿ. ನಾನು ಒಳಗಡೆ ಎಂಟ್ರಿ ಕೊಟ್ಟಿದ ತಕ್ಷಣನೇ ಕೊಟ್ಬಿಟ್ಲು ನನ್ಗೆ. Thank you ಅಜ್ಜಿ. ಒಂದು ಸ್ವಲ್ಪ ಎತ್ಕೊಳಕ್ ಹೋದ್ರೆ ಎಲ್ಲ ಎತ್ಕೊ ಅಂತಂದ್ಲು ಅಜ್ಜಿ. ನಮ್ಮ ಮನೆಯಲ್ಲಿ ಲೈಟ್ ಕರೆಂಟ್ ಇದ್ದಂಗಿಲ್ಲ ಮೋಸ್ಟ್ಲಿ. ಹಾಂ ಸರಿ.
ಎಲ್ಲ ನಿಮ್ಮ ಹಸ್ಬೆಂಡ್, ನಿನ್ ಮಗನ ಎಲ್ಲ ಕೇಳಿದ್ದಾನೆ, ನಿನ್ ಗಂಡನ್ನ.
ನನ್ನ ಮಗ ಆಚೆ ಇದ್ದಾನೆ. ನನ್ನ ಗಂಡ ಆಚೆಗೆ ಬಲ
ಅಶ್ವೇಗ ಹೊರಟೋದ.
ಅವ್ರ ಡ್ಯೂಟಿ ಮುಗೀತು ಅಷ್ಟೆ.
ಹಾ, ಅಷ್ಟೇ, ಅವ್ರ ಡ್ಯೂಟಿ ಮುಗೀತು, ನಮ್ಮ ಅಣ್ಣ ಹೋದ.
ತಗ.
ಅಯ್ಯೋ, ನಮ್ಮ ಅತ್ತಿಗೆನೂ ಕೊಡ್ತಾಳೆ ನಂಗೋಸ್ಕರ. Thank you ಅತ್ತಿಗೆ. ಸಿಹಿ ತಿನ್ನಿ, ಸಿಹಿ ಮಾತಾಡಿ.
ಓದ್ತಾ ಇದ್ದೀವಿ ಅಷ್ಟೇ ಇನ್ನ.
ಹೋಗ್ತಾ ಇದ್ದೀವಿ. ನಮ್ಮ ಮಾವಪ್ಪ ನಡ್ಕೊಂಡು ಬರ್ತಾ ಇದ್ದೆ. ನಮ್ ದೊಡ್ಡಮ್ಮ ಅವರೆಲ್ಲ ಇಲ್ಲೇ ಇದ್ದಾರೆ, ತೋರಿಸ್ತೀನಿ ನೋಡಿ. ಅವರೆಲ್ಲ ನಡ್ಕೊಂಡ್ ಬರ್ತಾರೆ, ಗಾಡಿಗೆ ಹೋಗ್ತಾ ಇದೀವಿ. ದೇವಸ್ಥಾನ ಹತ್ರ ಹೋಗ್ತಾ ಇದಾರೆ ಅವ್ರು, ಅದಕ್ಕೆ ಹೋಗ್ತಾ ಇರೋದು ನಾವು. ಶಬರಿಮಲೆಗೆ ನಮ್ ಸ್ವಾಮಿಗಳು ಹೋಗ್ತಾ ಇದ್ದಾರೆ ಇವಾಗ.
ಬರ್ತೇನ್ರಿ.
ಬಾಯ್ ಸ್ವಾಮಿ. ಯಾಪ ಅಲ್ಲಿ ಎಂಟ್ರ ತಗತಾನ ಹೋದ್ರು.
ಕೇಳಾಗ
ಇವಾಗ ನಾವ್ ಮನೆಗೆ ಹೋಗ್ಬೇಕು ಮತ್ತೆ.
ಗಾಯ್ಸ್, ಹೊಂಟೋದ್ರು. ಇವ್ ಇನ್ನೇನು ಮಾಡೋಕ್ಕಾಗಲ್ಲ, ನಾವು ಮನೆಗೆ ಹೋಯ್ತೀವಿ ಅಷ್ಟೇ.
ಮನೆಗೆ ಹೋಗ್ದ್ರಿ ಇನ್ನೆಲ್ಗೆ ಹೋಗ್ತೀಯೋ? ಹಾ ಮುನಿ, ಎಲ್ಲಿ ಹೋಗ್ತೀಯಾ? ಅವ್ನ ಸ್ಮೈಲ್ ನೋಡ್ರಿ ಅವಂದು.
ಸರಿ ಗಾಯ್ಸ್, ನಾನಿವತ್ತು
ವಾರ ಅಂತ ಜಾಸ್ತಿ ಮಾತಾಡ್ತಾ ಇದ್ದೀನಿ.
ಏ, ನಾನು ಬರ್ತೀನಿ.
ಬರಲ್ಲ, ಬಾ.
1 hour later.
ತೋಟ ಅಲ್ಲಮ್ಮ, ಕರೆಕ್ಟಾಗಿ ಹೇಳಿದ್ದೀನಿ.
ನಮ್ ಜಮೀನ್
ತೋಟ ಹತ್ರ ಹೋಗ್ತಾ ಇದ್ದೀವಿ ಎಲ್ಲಾರುನು. ಎಲ್ಲಾರ್ಗು ಹೇಳಿ ಹೇಳಿ ನಾನು, ಅವರೇ ಫಸ್ಟ್ ಹೋದ್ರು, ನಾನು ಇವಾಗ ಮೂರನೇ ಒಳಾಗ್ತಾ ಇದ್ದೀನಿ.
ಏ ಬೆಲ್ಟ್ ಹಾಕೊಂಡ್ ಹಾಕೊಂಬ ಅಂತ ಹೇಳ್ಬೇಕಾಗಿತ್ತು.
ಯಾಕೆಂದ್ರೆ ನಾನು ಹೇಳಿದ್ದು ಫಸ್ಟ್ ಹೋಗೋಣ ಅಂತ. ನೋಡಿದ್ರೆ ಎಲ್ಲಾರು ಹೋದ್ರು, ಇನ್ನು ನಾವಿನ್ನು ಇಲ್ಲೇ ಇದೀವಿ, ಹೋಗ್ತಾ ಇದೀವಿ.
ಅದೇನು ಬರ್ತಾ ಇದ್ದಂಗ ಅವಳು.
ಇಲ್ಲ ಇಲ್ಲ, ನಮ್ಗಿಂತ ಲಾಸ್ಟ್ ನಮ್ ಭಾವ ಇದ್ದಾರೆ.
ಮಾವ ನಾವೆಲ್ಲ ಹೋಗ್ತೀವಿ.
ಹೋಗ್ತಾ ಇದೀವಿ ಇವಾಗ. ನೋಡ್ಸಕ್ಕೆ ಆಗಲ್ಲ ಹಿಂಗ್ ಬಂದಾಗ. ನೋಡ್ಸ್ತೀನಿ ಇರಿ, ಅಲ್ಲಿ ತೋಟದ ಹತ್ರ ಹೋದ್ಮೇಲೆ. ತೋಟದ ಹತ್ರ ನೋಡಿ ಎಲ್ಲ ಸೊಪ್ಪಾಕ್ಬಿಟ್ಟವ್ರೆ.
ಅಯ್ಯೋ, ಅವಳು ಮಾಕಿ ಇಷ್ಟ ಅಂತಂದ್ರೆ ಆಗ್ಲೇ
ನನ್ಗೂ ಆಸೆ ಇದೆ ಏನೋ ಅಡಿಕೆ ತೋಟ ಹಾಕ್ಬೇಕು ಅಂತ. ಆದ್ರೆ ಯಾವಾಗ ಹಾಕ್ತೀನಿ?
ಅವ್ರ ಗಂಡನ ಮನೆಗೆ ಹೋದಾಗ
ನನ್ ಗಂಡನ ಮನೆಗೆ ಹೋದ್ಮೇಲಲ್ಲ. ನಮ್ಮ ತೋಟದಲ್ಲಿ ಹೆಂಗೋ ನಮ್ಮಮ್ಮನ ನಮ್ಮ ಅಣ್ಣನ ಕನ್ವಿನ್ಸ್ ಮಾಡಿ ನೋಡೋಣ. ನಮ್ಮಮ್ಮ ಅಂತೂ ಹಾಕ್ಸಲ್ಲ, ನನ್ಗೋಸ್ಕರ ಅಂತೂ ಹಾಕ್ಸ್ತಾರೆ.
ಚಿಕ್ಕದೈತಮ್ಮ.
ಅದೇ ತುಂಬ ಲೇಟ್ ಅನ್ಸುತ್ತೆ. ಬಟ್ ಅಡಿಕೆ ತೋಟ ಹಾಕೋದೆಲ್ಲ ಯಾರಿಗೂ ಪ್ಲ್ಯಾನ್ ಇಲ್ಲ. ಸೊ ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಅಡಿಕೆ ತೋಟನೇ ಜಾಸ್ತಿ ಹಾಕಿರೋದು ಇಲ್ಲಿ. ಇಲ್ಲಿ ಕೋಳಿ ಫಾರಮ್ ಇದೆ ಹಂಗೆ ಪಕ್ಕದಲ್ಲಿ. ಇಲ್ಲೆಲ್ಲ ಸೊಪ್ಪುಗಳಿದೆ ನೋಡಿ. ನಮ್ಮ ಮಾವಿನಕಾಯಿ ಮರ, ನಮ್ಮ ಫೇವ್ರೇಟ್ ಮಾವಿನಕಾಯಿ ಮರ. ಕಾಯಿಗಳು ಬಿಡ್ತು ಅಂದರೆ ಸಾಕು, ಎರಡೆರಡು ಮೂಟೆ ಮೂರು ಮೂರು ಮೂಟೆ ಎತ್ಕೊಂಡು ಬರ್ತಾರೆ ನಮಗೆ ಅಂತ.
ಮ್ಯಾಮ್ ಹಿಂಗ ಮ್ಯಾಮ್. ಈ ತಮ್ಮ ನಾವು ಸೊಪ್ಪೆಲ್ಲ ಮಾವರ
ಆದರೆ ನಾವು ಅರ್ಧ ತಿಂತೀವಿ, ಇನ್ನು ಅರ್ಧ ನಾವೇ ಯಾರಿಗೂ ಯಾರಿಗಾನು ಕೊಟ್ಬಿಡ್ತೀವಿ.
ಓಯ್ ಮಾಮ.
ಎಲ್ಲ ದಂಟು ಸೊಪ್ಪು ನೋಡಿ.
ಮುಳ್ಳು.
ಮೀರಿ ಮತ್ತೆ ಇಲ್ಲಿ ಪಾಲಕ್ ಇದೆ. ಅಯ್ಯಯ್ಯೋ, ಪಾಲಕ್ ಅಲ್ಲಂತೆ, ಚಕ್ಕತಿ ಸೊಪ್ಪಂತೆ. ಸಾರಿ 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 ಸಾರಿ, ಇದು ಕೊತ್ತಂಬರಿ ಸೊಪ್ಪು. ಪಾಲಕ್ ತೋರಿಸ್ತೀನಿ ಇರ್ರಿ. ಅದು ಏನ್ ಸೊಪ್ಪು ಇರ್ಬೋದು?
ಹಾ, ಇಲ್ಲಿದೆ ನೋಡಿ ಪಾಲಕ್ ಸೊಪ್ಪು. ಸಾರಿ, ಅದು ನಾನು ತಪ್ಪಾಗಿ ಹೇಳ್ಬಿಟ್ಟೆ. ಸಬ್ಬಕ್ಕಿನೂ ಆಯ್ತಂತೆ, ತೋರಿಸ್ತೀನಿ ಇಲ್ಲಿ. ಸಬ್ಬಕ್ಕಿ ಇದೆ, ಮೆಂತೆ ಅಲ್ಲ ಅದು?
ಮೆಂತೆ ಅದು.
ಇಲ್ಲಿ ಮೆಂತೆ ಇದೆ, ಮೆಂತೆ ಸೊಪ್ಪು, ಸಬ್ಬಕ್ಕಿ.
ಈಗ ಇದೆಲ್ಲ ನಮ್ದೇ ಗದ್ದೆ, ಅದೆಲ್ಲ ನಮ್ದೇ ಗದ್ದೆ, ಎಷ್ಟು ಬೇಕಾದ್ರೂ
ಎಲ್ಲ ನಮ್ದೇ ಗದ್ದೆ, ಅದೆಲ್ಲ ನಮ್ದೇ ಗದ್ದೆ, ಎಷ್ಟು ಬೇಕಾದ್ರೂ ಬಂದು ಹುರ್ಕೊಂಡು.
ಕಿತ್ಕೊಂಡು.
ಯಾರು ಬಂದು ಕಿತ್ಕೊಂಡು ಹೋಗ್ಬೇಡಿ. ಸೊಪ್ಪು ಇಷ್ಟ ಆಗೋದೊಂದೇ ಪಾಲಕ್ಕು ನೋಡಿ, ಇದಿಷ್ಟು ಪಾಲಕ್ಕು.
ಹ್ಞೂ ಆಂಟಿ, ಅದೇ ಅವಾಗ.
ನಾವು ಪಕ್ಕದ ಇದ್ರಕ್ ಹೋಗ್ಬಿಟ್ಟು ಶುಂಠಿ ಶುಂಠಿ ಹಾಕಿದ್ರು ಯಾರೋ ಇಲ್ಲಿ, ನಾವೆಲ್ಲ ಕದ್ಕೊಂಡು. ಅಲ್ಲ, ಆ ಕಡೆ ಎಲ್ಲೋ ಹಾಕೊಂಡಿದ್ದಿದ್ರು. ನಾವೇನ್ ಮಾಡಿದ್ರಿ ಅಂತಂದ್ರೆ ಎಲ್ಲಾನು ಎತ್ಕೊಂಡ್ ಬಂದು ಅಲ್ಲೆಲ್ಲ ಕಿತ್ಕೊಂಡ್ ಬಂದು ಲಂಗದಲ್ಲಿ ಹಾಕೊಂಡ್ ಹೋಗೋದು, ಮನೆಗೆ ಎತ್ಕೊಂಡ್ ಹೋಗೋದು. ಸುಮ್ಮನೆ ಅದು ಕದಿಯಕ್ಕೆ ಒಂದ್ ಸ್ವಲ್ಪ ಇಷ್ಟ ಆಗುತ್ತಲ್ಲ, ಹಂಗೆ ಸಕ್ಕತ್ತಾಗಿ ಕದೀತಾ ಇದ್ರಿ.
ಇಲ್ಲ ನೋಡಿ, ಪಾಲಕ್ ಸೊಪ್ಪು. ಪಾಲಕ್ಕೆ ಬೇಡ ನಮ್ಗ.
ಪಾಲಕಲ್ಲ ಕಣೆ ಅದು,
ಪಾಲಕ್ಕೆ ಮಮ್ಮಿ
ಪಾಲಕಲ್ಲ, ಶುಂಠಿ.
ಪಾಲಕ್ಕೆ.
ಅವಾಗ ಯಾರೋ ಹಾಕಿದ್ದಿದ್, ನಾವ್ ಇವಾಗ ಚಿಕ್ಕವರಿದ್ದಾಗ. ಅಯ್ಯಯ್ಯಯ್ಯೋ ನೋಡಿ, ಇನ್ನ ಅಲ್ಲಿ ಬರ್ತಾ ಇದ್ದಾರೆ ಇವಾಗ.
ಹಾಯ್ ಗಾಯ್ಸ್, ನೋಡಿ ಹೊಸ ಹಂದಿ ಮರಿ ತಗೊಂಡವಳೆ.
ನಮ್ಮ ಬಾವವ್ರು ಬಂದ್ರು ಇವಾಗ. ನಾವೇ ಲೇಟ್ ಅನ್ಕೊಂಡ್ರಿ, ನೋಡಿದ್ರೆ ಅವರೇ ಲೇಟಾಗಿ ಬರ್ತಾ ಇದ್ದಾರೆ. ಆ ತೋಟದಿಂದ ನಮ್ಮ ಮಾವ ತೋಟಕ್ಕೆ ಬಂದಿದ್ದೀವಿ. ಸೊ ಇವಾಗ ಇವರಿಬ್ರು ನನಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಏನೋ ಬೀಟ್ರೋಟು ಮತ್ತು ಬೀನ್ಸ್ ಇದೆ ಅಂತೆ. ಸೊ ಅದಕ್ಕೆ ಹೋಗ್ತಾ ಇದೀವಿ ಇವಾಗ. ನಾವಿಲ್ಲಿ ಅವ್ರ ತೋಟಕ್ಕೆ ಬಂದಿದ್ದೀವಿ.
నీళ్ళు
ಕ್ಯಾಟ್ಲ್ ಡ್ರಾಪ್ ಒಯ್ಯದಿ ಹಂಗಂತ ಹೋಗೋಣ.
ఇట్లరా ఇట్లరా.
ಇಲ್ಲಿ ಅವ್ರು ಕರ್ಕೊಂಡು ಹೋಗ್ತವ್ರೆ, ನಾನು ಹೋಗ್ತಾ ಇದ್ದೀನಿ. ತೋರಿಸ್ತೀನಿ ಬನ್ನಿ, ಎಷ್ಟು ಚೆನ್ನಾಗಿದೆ ಇಲ್ಲೆಲ್ಲ ಅಡಿಕೆ ತೋಟ. ನನ್ನ ಫೇವ್ರೇಟ್ ಅಡಿಕೆ ತೋಟ ನೋಡಿ. ಏನು ಇಷ್ಟಪಡ್ತೀನಿ ಅಂದ್ರೆ ಈ ಅಡಿಕೆ ತೋಟ ಮಾತ್ರ ಪಕ್ಕ ಇಷ್ಟಪಡ್ತೀನಿ ನಾನು. ಏಮೇಮಿ
ಬೀನ್ಸು, ಬೀಟ್ರೋಟು.
ಇದು ಇದೆಲ್ಲ ಬೀನ್ಸು, ಬೀಟ್ರೋಟ್ ತೋರಿಸ್ತೀನಿ.
ರೇಷ್ಮೆ చెట్లు, ರೇಷ್ಮೆ చెట్లు.
ಇದು ಬೀಟ್ರೋಟ್ ಇನ್ನೂ ಮುಂದೆ ಹೋಗ್ಬೇಕಂತೆ, ಅವ್ರು ಮುಂದೆ ಕರ್ಕೊಂಡು ಹೋಗ್ತಿದ್ದಾರೆ, ಹೋಗೋಣ ಬನ್ನಿ. ಆಗ ಮಸ್ತಾಗಿದೆ, ಕೊಂಡು ಹೋಗ್ತಾವ್ರೆ. ಇದೇ ಮಿತ್ ವಾವ್,
ఓ ఇంగ ఈవిడే వచ్చేది ఆరుగా
ಅಯ್ಯೋಯ್ಯೋ ಶೆಟ್, ಮಸ್ತಾಗೋಯ್ತು ಪಕ್ಷಿಗಳಿಗೆ, ಸಕ್ಕತ್ತಾಗಿದೆ.
ಇದನ್ನ అరచూడాలి అన్నక్క
అవునా, ಬನ್ನಿ ಹೋಗೋಣ. ಬೀಟ್ರೋಟ್ ತೋರಿಸ್ತೀನಿ. ಇವಾಗ ಬೀನ್ಸ್ ತೋರಿಸಿದ್ನಲ್ಲ, ಬೀಟ್ರೋಟ್ ನೋಡಕ್ಕೆ ಹೋಗ್ತಾ ಇದ್ದೀವಿ. ಇದಂತ ಮೀರೇಶಿಂದ ತಾನೆ? ಹ್ಞೂ. ಏಮ್ರಾ ಮಾಮ?
నాకు ఒకటి ఖర్చులేకపోతే నేను ఎట్లా వస్తున్నా చూడండి మీరు.
ಓ, ನವಿಲಿದೆ, ತೋರಿಸ್ತೀನಿ. ನವಿಲೆಲ್ಲ ಹಾರ್ಕೊಂಡು ಹೋಗ್ತಾ ಇದೆ ನೋಡಿ.
ನೋಡಿ ಮುಳ್ಳುಗಳು ಹೆಂಗ್ ಚುಚ್ಕೊಂಡಿದ್ದಾವೆ. ಓಡಾಡಿ ಓಡಾಡಿ.
ಇವನ್ ನೋಡಿ, ಇವನ್ ಬಂದು ನಾನೇ ಚುಚ್ಕೊಂಡಿಲ್ಲ, ಇವನ್ ಚುಚ್ಕೊಂಡಿದ್ದಾನೆ ಮುಳ್ಳುಗಳ್ನ. ಓ, ನೆವಿಲ್ಗಳೆಲ್ಲ ಆರ್ತಾ ಇದಾವೆ ಮೇಲೆ.
ಇದೇ ಬಿಟ್ರೋಟ್.
ಹಾ, ಬೀಟ್ರೋಟ್ ನೋಡಿ, ಇದೆಲ್ಲ ಬೀಟ್ರೋಟು. ನೆವಿಲ್ಗಳು ಕಾಣಲ್ಲ ಆ ಕಡೆಗೆ ಹೋದ್ರೆ ನಾವು. ಇಲ್ಲ ಅಲ್ಲ,
ರಸ್ ಬಿಸನ್ ಎನ್ನೋಟುಂದು.
ಬಾ ಬನ್ನಿ ಹೋಗೋಣ. ನೆವಿಲ್ಗಳಿದಾವೆ ತೋರಿಸ್ತಾರಂತೆ.
ಇಂಥ ನವಿಲ್ ಇದೇ లేదు.
ಸಿಕ್ಕಾಬಡ ಇದೆ, ಮಸ್ತಾಗಿತ್ತು ನೆವಿಲ್ ಮಾತ್ರ. ಒಂದ್ 6-7 ಎದ್ದೋಳು ಹಾರ್ಕೊಂಡು ಹೋಗ್ಬಿಟ್ವು. ಹತ್ರದಿಂದ ನೋಡ್ಬೇಕು ಅಂತ ತುಂಬಾ ಆಸೆ ಇತ್ತು, ಆದ್ರೆ ಇಷ್ಟು ಅದು 7, 8, 10 ನೋಡ್ತೀನಿ ಅನ್ಕೊಂಡೇ ಇದ್ದಿಲ್ಲ ನೆವಿಲ್ಗಳನ್ನ ನಾನು. ಸಕ್ಕತ್ತಾಗಿದೆ.
ಮೇಲೆ
ಅಷ್ಟು ಮೇಲೆ ಹೋಗ್ತಾ ಇದ್ದೀನಿ, ನಾನು ಹೆಂಗೆ ಕ್ಯಾಪ್ಚರ್ ಮಾಡಲಿ? ಅದು ಮರದ ಮೇಲೆ, ತೆಂಗಿನಕಾಯಿ ಮರದ ಮೇಲೆ ಹಾರ್ಕೊಂಡು ಹೋಗಿ ಕೂತ್ಕೊಂತಿದೆ.
ಅವ್ರು ಬತ್ತೇವ್ರಿ, ಅವ್ರು ಬತ್ತೇವ್ರಿ ನಡ್ಕೊಂಡು.
ಹಾ ಹಾ, ಅಲ್ಲಿ ನೋಡಿ ಮರದ ಮೇಲೆ ಇತ್ತು, ಇಲ್ಲಲ್ಲ
ಹೈ ಹೈ.
ಕಾಣಿಸ್ತಾ ನೋಡಿ, ಎಲ್ಲ ಮರದ ಮೇಲೆ ಎಕ್ತಾ ಐತೆ.
ಏಮನ್ ಎತ್ಕೊಂಡು ಕೊಟ್ಟು ಪಟ್ಟು ಏಮನ್ ಹಚ್ಕೊಂಡು.
ಓ, ಹಾರ್ತಾ ಇದೆ. ಈ ಥರ ವಿಸಿಲ್ ಹೊಡೆದ್ರೆ ಬರುತ್ತಂತೆ. ಅವ್ರ ತೋಟದಲ್ಲಿ ಚೇಪೆಕಾಯಿ ಇದ್ದಿಲ್ಲ ಮತ್ತು ಸಪೋಟ ಇದ್ದಿಲ್ಲ, ಅದಕ್ಕೆ ಅವರು ಈ ಬೇರೆ ತೋಟಕ್ಕೆ ಕರ್ಕೊಂಡು ಬಂದು ಚೇಪೆಕಾಯಿ ಕದೀತಾ ಇದ್ದಾರೆ ಇವರು. ಅದೇ ಚೇಪೆಕಾಯಿ ಕದಿಯಲ್ಲ ನಾನು ಇವಾಗ, ಹಂಗೆ ಹೊರ್ಟೋಗ್ತೀನಿ. ಓ, ಸಪೋಟ ನೋಡಿ ಇಲ್ಲಿ ಎಷ್ಟೊಂದಿದೆ. <laughs> ಸಪೋರ್ಟ್ ನೋಡಿ,
ಅವುಗಳು ತಿಂದಿರ್ತವೆ. ಅವುಗಳು ತಿಂದ್ರೆ ಸತ್ತಾಗ್ತೀವಿ ಅಲ್ಲೇ.
ಸಪೋರ್ಟು.
ಏನೋ ಮಾಡೋಕ್ಕಾಗಲ್ಲ, ಸತ್ಲವೇ ಬೇಕು ತಿಂದ್ರೆ.
ಲೇ ಏನೋ ನೀನು.
ನೋಡಿ ಇದೆ, ಇದು ಕಿತ್ರೆ ನೋಡ್ರಿ.
ಸರಿ ಬರ್ರಿ ಹೋಗೋಣ. ಸಪೋಟ ಒಂದು ಕಿತ್ಕೊಂಡೆ ಇವಾಗ ಇವನು. ಏ ಸಾಲ್ರಾ ಹೋದಮ್ರಾ. ಸಪೋಟೋ ಇದೆ ನೋಡಿ.
ನೋಡು, ಹಿಂಗೆ ಹೊಡೆದ್ರೆ ಹೊಡೆದಾಗುತ್ತೆ.
ಇವಾಗ ನಮ್ಗೆ ಲೇಟ್ ಆಗಿದೆ, ನಾವು ಹೋಗ್ತೀವಿ. ರಂಡ ಹೋದಮ್ರಂಡ, ಹೋಗ್ತಾ ಇದೀನಿ ಇವಾಗ ಕರ್ಕೊಂಡು. ನಾನು ಕರ್ಕೊಂಡು ಹೋಗ್ತಿಲ್ಲ, ಅವರೇ ನಾನು ಕರ್ಕೊಂಡು ಹೋಗ್ತಾವ್ರೆ. ನೋಡ್ರಿ ಇಲ್ಲಿ ಕಾಲಿಗೆ ಮುಳ್ಳು ಚುಚ್ಕೊಂಡು, ನಾನು ಇವಳು ಒಂದ್ ಮುಳ್ಳು ಚುಚ್ಚಿಸ್ಕೊಂಡಿಲ್ಲ, ಇವರಿಬ್ರು ಚುಚ್ಚಿಸ್ಕೊಂಡು ಯಪ್ಪ ಕಿರ್ಸ್ತಾವ್ರೆ.
ಅದಕ್ಕೆ ಹೆಣ್ಮಕ್ಳೇ ಸ್ಟ್ರಾಂಗ್.
ಏ ಬರ್ರಿ ಹೋಗೋಣ, ಸಾಕ್ ಬರ್ರು. ಅಯ್ಯೋ ಹೋಗ್ತೀವಿ ನಾವು ಇವಾಗ. ಒಳ್ಳೆ ಕತೆ ಇವ್ರದ್ದು. ಅಲ್ಲೋಡಿ
ರಾಂಡ್ರ
ನಮ್ಮ ಅಕ್ಕನು ಮತ್ತೆ ಲಾಸೆ ಇಬ್ರು ಆಟ ಆಡ್ತಾವ್ರೆ ನೀರಲ್ಲಿ. ಸಾಕೇ ಬಟ್ಟೆ ನಿಂದೋಯ್ತು. ಇಲ್ಲಿ ನೀರು ಬಿಟ್ಟವ್ರೆ ಎಲ್ಲ.
ಆವಾಗಿಂದ ಆಡ್ತೀನಿ. ನಡಿ ಮಕ ತೋರ್ಸು.
ನಮ್ಮ ಅಕ್ಕನೂ ಜಾಯ್ನ್ ಆಗಿದ್ಲು ನೋಡಿ ನಮ್ಮ ಜೊತೆ.
ದಾರ ಮಾಡಿಲ್ಲ.
ಏನು ಆನೆ ಮಾಡಿಲ್ಲ.
ಇದು.
ಓ ಮೈ ಗಾಡ್, ಸಾಕಾಯ್ತು, ತಪ್ಪಿಸ್ಕೊಂಡು ಬಂದ್ರಿ. ಅಯ್ಯೋ, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you ತಾರೆಗಳೇ, ಈ ನಿಮ್ಮ ಪ್ರೀತಿಗೆ ಬದುಕಿರುವೆನು ನಾ.